ಹಳದಿ ವರ್ಣದ ವಸ್ತ್ರಗಳು ಏನಿದೆಯಲ್ಲ ಸದಾ ಬಳಿಯಲ್ಲಿ ಇರಿಸಿಕೊಡ್ತಕ್ಕಂಥದ್ದು ಒಳ್ಳೆಯ ಫಲ ತಂದು ಕೊಡುತ್ತೆ. ಸುಳ್ಳು ಸಾಕ್ಷಿಯನ್ನ ನುಡಿಬಾರದು. ನೀವು ಎಂತಹ ಸಂದರ್ಭಗಳು ಬರಲಿ ಸುಳ್ಳು ಹೇಳುವಂತಹ ಪ್ರಯತ್ನವನ್ನ ಮಾಡ್ಕೋಬೇಡಿ. ಮೊದಲೇ ಧನುಸ್ಸು ರಾಶಿಯವರು ಸುಳ್ಳು ಹೇಳುವಂಥದ್ರಲ್ಲಿ ಯಾವುದೇ ಮನಸ್ಸನ್ನ ಮಾಡಲ್ಲ ನಿಜ, ಆದ್ರೆ ಕೆಲವೊಂದು ಸಂದರ್ಭಗಳು ಇರ್ತಾವಲ್ಲ, ಹಾಗಾಗಿ ಆ ಸಂದರ್ಭಕ್ಕನುಸಾರವಾಗಿ ಎಚ್ಚರಿಕೆಯಿಂದ ನಡೆದುಕೊಳ್ಳಿ. ಆಮೇಲೆ ಪಶ್ಚಾತ್ತಾಪ ಆಗುತ್ತೆ, ಛೇ ನಾನು ಯಾಕೆ ಸುಳ್ಳು ಹೇಳ್ಬಿಟ್ಟೆ ಅನ್ನುವಂತಹ ಆತ್ಮವಿಶ್ವಾಸಕ್ಕೆ, ಆತ್ಮಕ್ಕೆ ಒಂದು ಧಕ್ಕೆಯನ್ನ ಮಾಡ್ಕೊಂಡಂಗೆ ಆಗ್ಬೋದು. ಅದ್ರ ಬಗ್ಗೆ ಗಮನ ಹರಿಸಿ. ಈ ಅರಳಿ ವೃಕ್ಷದ ಸೇವೆಯನ್ನ ಮಾಡ್ತಕ್ಕಂಥದ್ದು, ಅರಳಿ ಮರದ ಸೇವೆಯನ್ನ ಮಾಡ್ತಕ್ಕಂಥದ್ರಿಂದ ಜೊತೆಗೆ ಯಾರಿಗೂ ಈ ಮೋಸ ವಂಚನೆ ಮೊದಲೇ ಮಾಡಲ್ಲ ಧನುರಾಶಿಯವರು. ಇನ್ನು ಬೇರೆಯವ್ರಿಗೆ ಸಹಾಯ ಮಾಡ್ಬರ್ತಾರೆ ಹೊರತು ಯಾವತ್ತಿಗೂ ಮೋಸ ವಂಚನೆ ಮಾಡಲ್ಲ. ಆದ್ರೂ ಸಮಯ ಅನುಸಾರವಾಗಿ ಇದ್ರ ಬಗ್ಗೆ ಗಮನ ಹರಿಸಿ. ಇನ್ನು ಈ ಗುರು ಹಿರಿಯರು, ಸಾಧು ಸತ್ಪುರುಷರು ಹಾಗೂ ಅರಳಿ ವೃಕ್ಷಕ್ಕೆ ಪೂಜಾರ್ಚನೆಯನ್ನ ಮಾಡ್ತಕ್ಕಂಥದ್ದು, ಅವರಿಗೆ ಸೇವಾ ಮನೋಭಾವದಿಂದ, ಪೂಜ್ಯ ಮನೋಭಾವದಿಂದ ಕಾಣತಕ್ಕಂತಹ ಪ್ರಯತ್ನವನ್ನ ಮಾಡಿ. ಗುರುವಾರದ ವ್ರತವನ್ನ ಮಾಡ್ತಕ್ಕಂಥದ್ದು ನಿಮಗೆ ಅದ್ಭುತವಾದ ಫಲ ಸಿಗುತ್ತೆ. ನೋಡಿ, ಇದನ್ನ ಪ್ರಯತ್ನ ಮಾಡಿ ನೋಡಿ. ಇನ್ನು ಹರಿವಂಶ ಪುರಾಣದ ಪಠಣೆ ಮಾಡ್ತಕ್ಕಂಥದ್ದು ಅಥವಾ ಶ್ರವಣ ಮಾಡ್ತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ. ಬೆಳ್ಳಿಯ ಪಾತ್ರೆಯಲ್ಲಿ ಅರಿಶಿಣವನ್ನ ಲೇಪಿಸ್ತಕ್ಕಂಥದ್ದಿದೆಯಲ್ಲ, ಅದು ಕೂಡ ಅದ್ಭುತವಾದ ಫಲ ಸಿಗುತ್ತೆ. ಹಳದಿ ವರ್ಣದ ಪುಷ್ಪ ಗಿಡವನ್ನ ಮನೆಯಲ್ಲಿ ಬೆಳೆಸ್ತಕ್ಕಂಥದ್ದು, ಈ ಹಳದಿ ವರ್ಣದ ಹೂಗಳನ್ನ ಬಿಡ್ತಕ್ಕಂತಹ ಗಿಡ ಇದ್ರೆ ಅದನ್ನ ಮನೆಯಲ್ಲಿ ಬೆಳೆಸ್ತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ. ಗರುಡ ಪಾರಾಯಣ ಪಠಣೆ ಅಥವಾ ಶ್ರವಣ ಮಾಡ್ತಕ್ಕಂಥದ್ದನ್ನ ಮಾಡ್ಕೊಳ್ಳಿ. ಇನ್ನು ಬ್ರಾಹ್ಮಣ ಅಥವಾ ಸಾಧು, ಇನ್ನು ಕುಲಗುರುಗಳ ಸೇವೆಯನ್ನ ಮಾಡ್ತಕ್ಕಂಥದ್ದು, ಅವರಿಗೆ ಸಂತುಷ್ಟವನ್ನಾಗಿಡ್ತಕ್ಕಂಥದ್ದು ಇದೆಯಲ್ಲ, ಅದ್ಭುತವಾದಂತಹ ಫಲ ಸಿಗುತ್ತೆ. ನೋಡಿ, ನಿಮಗೆ ದೊಡ್ಡ
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.